ನಮ್ಮ ಎಲ್ಲ ಬೇಲೂರು ಮತ್ತು ಹಾಸನದಿಂದ ಬಂದಿರುವಂಥ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಎಲ್ಲ ಪತ್ರಿಕಾ ಸ್ನೇಹಿತರಿಗೆ ಮೊದಲನೇದಾಗಿ ತಮಗೆ ಇವತ್ತು ಚನ್ನಕೇಶವನ ದರ್ಶನ ನಮಗೆ ಮಾಡಿಸಿದ್ದೀರಿ. ನಿಮಗೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ನಾನು ಬ ಬಯಸ್ತೀನಿ. ಮತ್ತು ಇದ್ರ ಜೊತೆಗೆ ಇದು ಇವತ್ತಿನ ಒಂದು ನಾನು ಸುಮಾರು ಹತ್ತಾರು ವರ್ಷದಿಂದ ಬರ್ತಾಯಿದ್ದೀನಿ, ತಪ್ಪಿಸ್ಕೊಂಡಿಲ್ಲ. ಇದು ಒಂದು ಶಕ್ತಿ ದೇವರು ನಮಗೆ. ಚನ್ನಕೇಶವ ಅಂದರೆ ಈ ಜಿಲ್ಲೆಯ ಮೊದಲನೇ ಇದು ದೇವರು ಅಂತ. ನಾವೇಕೆಂದರೆ ನಮ್ದು ಯಾವುದೇ ಕಾರ್ಯಕರ್ತರು ಸಭೆ ಕರಿಬೇಕಾದ್ರೂ ಫಸ್ಟ್ ಬೇಲೂರಿಂದನೇ ನಾವು ಮಾಡೋದು, ಚನ್ನಕೇಶವನ ದರ್ಶನ ಮಾಡೇ ಮಾಡ್ತೀವಿ. ಇವತ್ತು ಈ ಜಿಲ್ಲೆಗೆ ದೇವೇಗೌಡರದು, ಕುಮಾರಸ್ವಾಮಿಯವ್ರದ್ದು, ನಮ್ಮ ಪಕ್ಷದ್ದು ಭಾರಿ ಕೊಡುಗೆ ಇದೆ. ಯಾರೇ ಹೇಳ್ಬೋದು, ಏನೇ ಹೇಳ್ಬೋದು, ಈ ಜಿಲ್ಲೆಯ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ದೇವೇಗೌಡರು ಈ ವಯಸ್ಸಿನಲ್ಲೂ ಅವ್ರದ್ದೇ ಆದಂಥ ಒಂದು ಶಕ್ತಿ ಇದೆ ನಮಗೆಲ್ಲ, ನಮ್ಮ ಕಾರ್ಯಕರ್ತರಿಗೆ. ಇವತ್ತು ದೇವೇಗೌಡರು, ಕುಮಾರಣ್ಣ, ನಾನು ಸೇರಿ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಇದ್ದಾಗ ಬೇಲೂರು Hassan ಅವತ್ತು ಇಷ್ಟೊತ್ತಿ ರೈಲ್ವೆ ಮಾರ್ಗನೇ ಆಗುವುದು. ಅವತ್ತು ಪೂಜೆ ಆಗಿದ್ದರೆ ಇಷ್ಟೊತ್ತಿಗೆ ಟ್ರೈನೇ ಓಡಾಡ್ತಾ ಇತ್ತು. ದೇವೇಗೌಡರದ್ದು ಆಸೆ Hassan, ಬೇಲೂರು, ಚಿಕ್ಕಮಗಳೂರು, ಶೃಂಗೇರಿ ಮಾಡಬೇಕು ಅನ್ನೋದು ಅವ್ರ ಭಾರಿ ಆಸೆ ಇದೆ ದೇವೇಗೌಡರು. ಮೊನ್ನೆನೂ ಪಾರ್ಲಿಮೆಂಟಲ್ಲಿ ಮಾತಾಡಿದ್ದಾರೆ. ಈಗಾಗಲೇ ಕುಮಾರಸ್ವಾಮಿಯವರು ಇದ್ದಾಗಲೇ, ಮತ್ತೆ ನಾವು ದೇವೇಗೌಡರಿದ್ದಾಗಲೇ ಈ ಮಾರ್ಗ ಆಗಿದ್ದು ಪ್ರೈಮ್ ಮಿನಿಸ್ಟರ್ ಇದ್ದಾಗ. ಈಗ Hassan, ಬೇಲೂರು, ಚಿಕ್ಕಮಗಳೂರು ಈಗ ಲ್ಯಾಂಡ್ ಅಕ್ವಿಷನ್ ಎಲ್ಲ ಆಗಿ ಕಂಪ್ಲೀಟ್ ಕೆಲಸ ಈಗ ಶರವೇಗದಲ್ಲಿ. ಇದು ಒಂದು ಭಾಗ. ಈಗ ಚಿಕ್ಕಮಗಳೂರಿಂದ ಹೊರಟ್ರೆ ಬೆಂಗಳೂರಿಗಾರು ಹೋಗ್ಬೋದು, ಮೈಸೂರಿಗಾರು ಹೋಗ್ಬೋದು. ಅದೇ ರೀತಿ ಕಳೆದ ಆರು ತಿಂಗಳು ಎಂಟು ಒಂದು ವರ್ಷ ಆಯಿತು. ಒಂದು ವರ್ಷದಿಂದಲೇ ಮುಂಚೆ ನಾವು Hassan, ಬೇಲೂರು, ಎಡೆಗೂಡಿನಲ್ಲಿ ಬಿಳಿಕೆರೆ ಟೂ ಪಥದ ರಸ್ತೆ ಇತ್ತು, ಎರಡು ಪಥದ್ದು. ಅದನ್ನು ಹಿಂದೆಯೇ ನಾನು ಮಿನಿಸ್ಟರ್ ಇದ್ದಾಗ ಮಾಡಿಸಿದ್ದೆ. ಅದನ್ನು ಇದಕ್ಕೆ ತಗೊಂಡೋದ್ರು ಯಡಿಯೂರಪ್ಪನವರು.
ಯಡಿಯೂರಪ್ಪನವ್ರದ್ದೊಂದು, ಕಾರಜೋಳ ಒಂದು ತಗೊಂಡವರು. ಟೂ ಲೈನ್ ಇತ್ತಾಗ ಈಗ ದೇವೇಗೌಡರು ಹಿಡಿದು ಫೋರ್ ಲೈನ್ನ Hassan ಟು belur, ಮತ್ತು ಬೇಲೂರಿಂದ ಅಪ್ ಟು ಬಿಳಿಕೆರೆ,
ಸ್ಟ್ರೈಕ್ ಮಾಡಿರೋದು ಆಕ್ಸಿಡೆಂಟ್.
ಬಿಳಿಕೆರೆ ಸುಮಾರು ಎರಡೂವರೆ ಸಾವಿರ ಕೋಟಿ ಆಗುತ್ತೆ. ಇದಕ್ಕಾಗಲೇ ಅನುಮತಿ ಕೊಟ್ಟು ಈಗ Hassan belur ಕೆಲಸ ಪ್ರಾರಂಭ ಆಗಿದೆ, ಲ್ಯಾಂಡ್ ಅಕ್ವಿಷನ್ನು ಎಲ್ಲ ಆಗಿ. ಅದೇ ರೀತಿ ಈಗ ಎಡೆಗೋಡ್ನಳ್ಳಿ ಟು ಅದನ್ನು ಸಹ ನಿನ್ನೆ ಇದನ್ನು ಅದು ಡಿ ಪಿ ಆರ್ ಎಲ್ಲ ಕೆಲಸ ಸದ್ಯದಲ್ಲೇ ಅದು ಪ್ರಾರಂಭ ಮಾಡ್ತೀವಿ. ಮತ್ತು ಇದು ಮುಖ್ಯ ರಸ್ತೆಗಳು, ಯಾಕೆಂದರೆ belur ಹಳೆಬೀಡಿ ಬರುವಂಥ ಇದಕ್ಕೆ ನಾವು ಅವತ್ತು ಮಾಡಿದ್ದು. ಮತ್ತು ಇನ್ನೊಂದು ಬೇಲೂರಿಗೆ ಇವೆಲ್ಲ ಬರೋದಕ್ಕೆ ಎನ್ ಎಚ್ ಸೆವೆಂಟಿ ಫೈವಿಂದ N H seventy five seventy ಫೈವಿಂದ Arsikere road, state highway S H, S H three seventy three Halebidu S H three seventy three Belur, Bilikere Belur, ಅದು Hassan Belur three seventy three S H. ಅದಕ್ಕೆ ಸುಮಾರೀಗ ಒಂಬೈನೂರಿಂದ ಸಾವಿರ ಚಿಲ್ಲರೆ ಕೋಟಿ ಆಗ್ತಾಯಿದೆ. ಸೆವೆಂಟಿ ಫೈವಿಂದ Hassan ಏರ್ಪೋರ್ಟು, arsikere ಇವೆಲ್ಲ ರೌಂಡ್ ಹಾಕಿ ಸಂಪರ್ಕ ಮಾಡಿ ಬೇಲೂರಿನ ಏರ್ಪೋರ್ಟು ಸೆವೆಂಟಿ ಫೈವಿಂದ ಏರ್ಪೋರ್ಟ್, ಏರ್ಪೋರ್ಟಿಂದ arsikere ರಸ್ತೆ, ಹಳೇಬೀಡು ರೋಡ್ ಸ್ಟೇಟ್ ಹೈವೇ, ಬೇಲೂರಿಗೆ ಬೈಪಾಸ್.
ಸಂಪರ್ಕ ಎಲ್ಲ. ಏರ್ ಏರ್ಪೋರ್ಟಿಗೆ.
ಅಂದರೆ ಸಿಟಿಗೆ ಬರೋಂಗಿಲ್ಲ, ಡೈರೆಕ್ಟಾಗಿ. ಅದು ಸಿಕ್ಸ್ ಆರು ಪಥದ ರಸ್ತೆ ಹಿಂದೆನೇ ಆಗಿತ್ತು. ಯಡಿಯೂರಪ್ಪನವ್ರ ಸರ್ಕಾರ ಬಂದಮೇಲೆ ಕೆಲಸ ನಿಲ್ಲಿಸಿದ್ರು. ನಾಲ್ಕು ವರ್ಷ ಕುಮಾರಣ್ಣ ಇದ್ದಾಗಲೇ ಅದಕ್ಕೆ ದುಡ್ಡು ಕೊಟ್ಟು ಎಲ್ಲ ಮಾಡಿ ಚಾಲನೆ ಮಾಡಿದರು. ಈಗ ಅದನ್ನು ಕೇಂದ್ರ ಸರ್ಕಾರದಿಂದಲೇ ದೇವೇಗೌಡರು ಒತ್ತಾಯ ಮಾಡಿ ಮಾಡಿದ್ದಾರೆ. ಅದೇ ರೀತಿ ಈಗ ನಾನೇ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ದಾಗ chanraypatna, arkalgud, Holenarsipura, arkalgud, ಅರ್ಕಲ್ಗೂಡಿಂದ ಸೋಮವಾರಪೇಟೆ, ಮಡಿಕೇರಿ, ಏ ಸರ್ ಮಡಿಕೇರಿ, ವಿರಾಜಪೇಟೆ, ಮಾಕುಟ್ಟ ಅಂದರೆ ಕೇರಳ, ಅದನ್ನು ಇನ್ ಪ್ರಿನ್ಸಿಪಲ್ ನ್ಯಾಷನಲ್ ಹೈವೇ ಅಂತ ಕ್ಲಿಯರ್ ಆಗಿದೆ. ಸುಮಾರು ಸಾವಿರದ ಇನ್ನೂರ ಚಿಲ್ಲರೆ ಕೋಟಿಗೆ ನಾನೇ ಡಿ ಪಿ ಆರ್ ಎಲ್ಲ ಮಾಡಿಸಿದ್ದೆ, ನಾನು ಪಿ ಡಿ ಮಿನಿಸ್ಟರ್ ಇದ್ದಾಗ.
ಅದನ್ನು ಒತ್ತಾಯ ಮಾಡ್ತಾಯಿದ್ದೀವಿ. ಇನ್ನೊಂದು ದೇವೇಗೌಡರಿಗಾಗಲೇ ಚಿಕ್ಕಮಗಳೂರಿಂದ ಶೃಂಗೇರಿ, ಶೃಂಗೇರಿಯಿಂದ ರಾಣೆಬೆನ್ನೂರಿಗೆ ಮಾಡಬೇಕು ಅನ್ನೋದು ಮೊನ್ನೆ ಮಿನಿಸ್ಟರ್ ಹತ್ರ ಖುದ್ದು ಪಾರ್ಲಿಮೆಂಟಲ್ಲಿ ರಾಜ್ಯಸಭಾದಲ್ಲೂ ಮಾತಾಡಿದ್ದಾರೆ. ಅದು ದೇವೇಗೌಡರು ಬಹುದಿನದ ಕನಸು, ಶೃಂಗೇರಿ ಟ್ರೈನ್ ಹೋಗಲೇಬೇಕು ಅಂತ. ಅದೇ ರೀತಿ chanraypatna, Holenarsipura, arkalgud, ರಾಮನಾಥಪುರ, ಕುಶಾಲನಗರ, ಮಡಿಕೇರಿ, ಅದು ದೇವೇಗೌಡರ ಕಾಲದಲ್ಲಿ ಸರ್ವೆ ಮಾಡೋಕ್ಕೆ ಆರ್ಡರ್ ಮಾಡಿದರು. ಅದನ್ನು ದೇವೇಗೌಡರೀಗ ಮಂತ್ರಿಗಳ ಹತ್ರ ಮಾತಾಡಿದರು. ಆಗ ನಮ್ಮ ಜಿಲ್ಲೆ ಇದೆ, ಆದರೆ ಜಿಲ್ಲೆಯ ಎಲ್ಲ ತಾಲೂಕಿಗೆ ರೈಲ್ವೆ ಮಾರ್ಗ ಆಗುತ್ತೆ. ಈಗ ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ arsikere ಮೈಸೂರ್ದು ಬ್ರಾಡ್ಗೇಜ್ ಇದಿಲ್ಲ ಅಂತೇಳಿ ರೆವಿನ್ಯೂ ಬರಲ್ಲ ಅಂತ ಲೈನ್ನೇ ತೆಗೆದುಹಾಕಿದ್ರು. ದೇವೇಗೌಡರು ಬಂದ ಮೇಲೆ ಹತ್ತುವರೆ ತಿಂಗಳಲ್ಲಿ Hassan ಮೈಸೂರು ರೈಲ್ವೆ ಮಾರ್ಗನ ಮಾಡಿಕೊಟ್ರು ಕಂಪ್ಲೀಟ್, ಹತ್ತುವರೆ ತಿಂಗಳಲ್ಲೇ. ಗೊತ್ತಾಯ್ತಾ ಸರ್? ಈಗ Hassan ಬೆಂಗಳೂರು ರೈಲ್ವೆ ಮಾರ್ಗ ಆಗಿದೆ. ಮತ್ತು ಕದಬಳ್ಳಿಯಿಂದ ಕದಬಳ್ಳಿ, chanraypatna ಬೈಪಾಸು, Hassan ಬೈಪಾಸ್ ಎಲ್ಲ ಸೇರಿ ಇಪ್ಪತ್ನಾಲ್ಕು ಇವತ್ತು ಅಂಡರ್ ಪಾಸು ಫ್ಲೈಓವರ್ಸ್ ಆಗಿದೆ. ಸುಮಾರು ಸಾವಿರ ಚಿಲ್ಲರೆ ಕೋಟಿ. ಇದೆಲ್ಲ ದೇವೇಗೌಡರದ್ದು ಏನು ಕೊಡುಗೆ? ಈ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಎ ಮುಗಿದೋಯ್ತು ಅಂತೇಳಿ. ಕಾಂಗ್ರೆಸ್ ಏನು ಕೊಡುಗೆ ಇದೆ ಇಲ್ಲಿ? ಕಾಂಗ್ರೆಸ್ ತಾಲಿ ಬಿ ಜೆ ಪಿ ಕೊಡುಗೆ ಏನಿದೆ ಸರ್ ಈ ಜಿಲ್ಲೆಗೆ? ರಾಷ್ಟ್ರೀಯ ನಾಯಕರು ನಾನು ಒಪ್ತೀನಿ, ಬಿ ಜೆ ಪಿಯ ರಾಷ್ಟ್ರೀಯ ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರು ಅಲ್ಲ, ನಮ್ಮ ಕೆಲಸ ನಿಲ್ಲಿಸಿ.
ಇಲ್ಲ, ಅವ್ರ ಜೊತೆಲಿ ಅಲಿಯನ್ಸ್ ಆಗಿರಲ್ಲ. ಬಿಜೆಪಿ
ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರು ಗಡ್ಕರಿಯವ್ರನ್ನ, ನಾವು ನರೇಂದ್ರ ಮೋದಿಯವ್ರನ್ನ, ರೈಲ್ವೆ ಮಿನಿಸ್ಟರ್ನ ನಾವು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಈ ಜಿಲ್ಲೆ ನಾನು ರಾಜ್ಯದ ವಿರೋ ನಾನು ರಾಜ್ಯದ ವಿರೋಧ ಮಾಡಿದೆ ಅಂತ ಹೇಳ್ತಾ ಇಲ್ಲ.
ರಾಜ್ಯದವರು ವಿರೋಧ ಮಾಡಿದ್ದಾರೆ, ರಾಜ್ಯ ಬಿಜೆಪಿಯವರು ವಿರೋಧ.
ರಾಜ್ಯ ಸರ್ಕಾರ ಇದ್ದಂಥ ಕಾಲದಲ್ಲಿ ಯಾವುದೇ ಪಕ್ಷ, ನನಗೆ ಅದು ಇದು ನಾನು ಯಾರ ಬಗ್ಗೆ ಟೀಕೆ ಮಾಡೋಕ್ಕೆ ಹೋಗಲ್ಲ, ನಮ್ಮ ಜಿಲ್ಲೆಗೆ ಅಭಿವೃದ್ಧಿ ಕುಂಠಿತವಾಗಿದೆ. ಕೆಲವು ಜಿಲ್ಲೆಯ ಯೋಜನೆಗಳನ್ನ ದೇವೇಗೌಡರು ಕನಸಿನ ಯೋಜನೆ ಏರ್ಪೋರ್ಟ್, ಅದನ್ನೇನು ಮಾಡಿದರು, ಹಾಳು ಮಾಡಿದರು. ಅದೇ ರೀತಿ I I T, central university ಯಾರೂ ಕೇಳಿರಲಿಲ್ಲ ಅವತ್ತು. ಯಾರು ರಾಜ್ಯದಲ್ಲಿ ಕೇಳಿದ್ರ I I ಟಿನಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ ನಾನು ರೆಡಿ ಮಾಡಿಸಿ ಎಲ್ಲ ಮಾಡಿದ್ದು. ಕುಮಾರಸ್ವಾಮಿ ಬಿ ಜೆ ಪಿ ಸೇರಿದ ಅನ್ನೋ ಒಂದೇ ಕಾರಣಕ್ಕೆ ತೆಗೆದುಹಾಕಿದ್ರು.
ಈ ಜಿಲ್ಲೆ ಆಮೇಲೆ ಇದು ನಮ್ಮ ಹಾರ್ಟಿಕಲ್ಚರ್ ಕಾಲೇಜು ಕುಮಾರಸ್ವಾಮಿಯವರು ಮಾಡಿ ಅದಕ್ಕೆ ದುಡ್ಡು ಕೊಟ್ಟಿದ್ರು ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್. ಏಕೆಂದರೆ ಆಲೂಗೆಡ್ಡೆ ತರಕಾರಿ ಬೆಳೀತಾರೆ ಅನ್ನೋ ದೃಷ್ಟಿಯಲ್ಲಿ ಸುಮಾರು ಒಂದು ಆರುನೂರು ಎಕರೆ ಜಾಗ ಇದೆ ನಮ್ಮಲ್ಲಿ ಸೋಮಳ್ಳಿ ಕಾಲೇಜು, ಅದೆಲ್ಲ ಇತ್ತು. ಈಗೇನು ಮಾತಾಡಲ್ಲ. ಈ ಜಿಲ್ಲೆಯ ನನ್ನ ಕೈಲಾದಷ್ಟು ದೇವೇಗೌಡರನ್ನ ಇಟ್ಕೊಂಡು ಕುಮಾರಣ್ಣನ ಇಟ್ಕೊಂಡು ನಮ್ಮ ಕೈಲಾದಷ್ಟು ನಾವು ಸಣ್ಣ ಕೆಲಸ ಮಾಡಿದ್ವಿ.
ಸುಮಾರು ಒಂಬೈನೂರು ವರ್ಷ ಸಾವಿರದ ವರ್ಷದ ಅಂಚಿನಲ್ಲಿರ್ತಕ್ಕಂಥ ವಿಶ್ವವಿಖ್ಯಾತ ಶ್ರೀ ಚನ್ನಕೇಶವ ಸ್ವಾಮಿ ಜಾತ್ರಾ ಮಹೋತ್ಸವ ಈ ದಿವಸ ನಡೆದಿದೆ. ಬಹುಶಃ ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ದಿವಸ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ ಇಲ್ಲ, ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ತುಂಬ ಅರ್ಥಗರ್ಭಿತವಾಗಿ ಪೂಜಾ ಕಾರ್ಪಣ್ಯದಿಂದ, ಸ್ವಚ್ಛತೆಯಿಂದ, ವಿಶೇಷವಾಗಿ ಬರ್ತಕ್ಕಂಥ ದೇಶ ವಿದೇಶದಿಂದ, ಜಿಲ್ಲೆ ರಾಜ್ಯದಿಂದ ಬರ್ತಕ್ಕಂಥ ಎಲ್ಲರನ್ನೂ ಸ್ವಾಗತಿಸ್ತಕ್ಕಂಥ ಕೆಲಸವನ್ನು ಇವತ್ತು ಚನ್ನಕೇಶವ ಸ್ವಾಮಿಯ ಎಲ್ಲ ಸೇವಾರ್ಥದಾರರು ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಒಂದು ವಿಶೇಷ ಇಂಥ ಒಂದು ಸಂದರ್ಭದಲ್ಲಿ ನಾನು ಶಾಸಕನಾಗಿ ಈ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿರ್ತಕ್ಕಂಥದ್ದು ಬಹುಶಃ ಪೂರ್ವಜನ್ಮದ ಪುಣ್ಯ. ಅದೇ ರೀತಿಯಲ್ಲಿ ಸಂಪೂರ್ಣವಾಗಿ ನಮ್ಮ ಪುರಸಭೆ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು, ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಮೂಲ ಕಾರಣ ನಮ್ಮ ಪತ್ರಿಕಾ ಮಿತ್ರರು. ಕಳೆದ ಸುಮಾರು ಮೂರು ಮೀಟಿಂಗ್ಗಳನ್ನ ಮಾಡಿ ಜನಸಾಮಾನ್ಯರಿಗೆ ವಿಶೇಷವಾಗಿ ಚೆನ್ನಕೇಶವನ ಶಕ್ತಿಯನ್ನು ತಿಳಿಸ್ತಕ್ಕಂಥದ್ದು, ಜಾತ್ರಾ ಮಹೋತ್ಸವವನ್ನು ತಿಳಿಸ್ತಕ್ಕಂಥದ್ದು ಇವತ್ತು ಈ ಇಷ್ಟೊಂದು ನಾನು ಸುಮಾರು ಏಳೆಂಟು ವರ್ಷದಿಂದ ನೋಡಿದ್ದೆ, ಇಷ್ಟೊಂದು ಸುಸಜ್ಜಿತವಾಗಿ ಸ್ವಚ್ಛತೆಯಿಂದ ತುಂಬ ಇಡೀ ಜನ ಮೆಚ್ಚತಕ್ಕಂಥ ಒಂದು ಜಾತ್ರಾ ಮಹೋತ್ಸವ ಇದಾಗಿದೆ. ಅದಕ್ಕೆ ಇವತ್ತು ನನ್ನೆಲ್ಲ ಆತ್ಮೀಯ ಬೇಲೂರಿನ ಪತ್ರಿಕಾ ಮಿತ್ರರಿಗೂ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದ್ರ ಜೊತೆಯಲ್ಲಿ ನಮ್ಮ ಅಧಿಕಾರಿ ಮಿತ್ರರು ಸಹ, ಪೊಲೀಸ್ ಇರ್ಬೋದು, ನಮ್ಮ ತಹಶೀಲ್ದಾರ್ ಇರ್ಬೋದು, ವಿಶೇಷವಾಗಿ ನಮ್ಮ ಆಡಳಿತಾಧಿಕಾರಿಗಳು ಶಾಂತಲಾ ಮೇಡಮ್ ಇರ್ಬೋದು, ಎಲ್ಲರೂ ಸಹ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಮತ್ತೆ ನಾಳೆ ಎರಡು ಗಂಟೆಯಿಂದ ಸಂಜೆವರೆಗೂ ರಥೋತ್ಸವ ಇದೆ. ವಿಶೇಷವಾಗಿ ಎಲ್ಲ ನನ್ನ ಭಕ್ತಾದಿಗಳಲ್ಲಿ ವಿಶೇಷವಾಗಿ ನಾನು ಅವ್ರಿಗೆ ಆಹ್ವಾನವನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ನಾಳೆ ಎಲ್ಲ ರಥೋತ್ಸವದಲ್ಲಿ ಪಾಲ್ಗೊಳ್ಳಬೇಕು, ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು, ಚೆನ್ನಕೇಶವನ ಆಶೀರ್ವಾದವನ್ನು ಪಡೆದು ನಮಗೆ ಮುಂದಿನ ಜೀವನವನ್ನು ನಾಂದಿಯಾಗಿ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಈ ಕ್ಷೇತ್ರದ ಒಬ್ಬ ಸೇವಕನಾಗಿ ಎಲ್ಲರಲ್ಲೂ ಸಹ ಪ್ರಾರ್ಥನೆ. ಇವತ್ತು ಇಲ್ಲಿಗೆ ಬೇಕಾಗಿರ್ತಕ್ಕಂಥದ್ದು ಒಂದೇ ಒಂದು ಕೊರತೆ ಇರ್ತಕ್ಕಂಥದ್ದು ಬಹುಶಃ ಏನಂದರೆ ಕ್ಷೇತ್ರದ ಅಭಿವೃದ್ಧಿ. ಕ್ಷೇತ್ರದ ಅಭಿವೃದ್ಧಿಗೆ ಈ ಸರ್ಕಾರ ಅತಿ ಹೆಚ್ಚು ಹಣವನ್ನು ಕೊಟ್ಟು ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಯುನೆಸ್ಕೋಗೆ ಸೇರ್ಪಡೆ ಆಗಿರ್ತಕ್ಕಂಥ ಈ ದೇವಸ್ಥಾನ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಆ ಭಗವಂತ ಅವ್ರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತಕ್ಕಂಥದ್ದನ್ನು ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ. ಅಂದರೆ ಭಗವಂತನಲ್ಲಿ ಅಂತಿಮವಾಗಿ ನಾವು ಯಾರಿಗೆ ಮೊರೆ ಹೋಗಬೇಕು? ಭಗವಂತನು ಮೊರೆ ಹೋಗಬೇಕು. ಭಗವಂತನಿಗೆ ಮೊರೆ ಹೋಗಿದ್ದೀನಿ. ಏನು ಇದು ಪ್ರವಾಸೋದ್ಯಮ ತಾಣ ಬೇಲೂರು ಹಳೆಬೀಡು ವಿಶ್ವವಿಖ್ಯಾತ ಆಗಿರ್ತಕ್ಕಂಥದ್ದು. ಇದನ್ನು ವಿಶೇಷವಾಗಿ ಇವತ್ತು ಕಳೆದ ಸದನದಲ್ಲಿ ಬಹುಶಃ ಇತಿಹಾಸದಲ್ಲಿ ಪ್ರಥಮ ಅನಿಸುತ್ತೆ, ಒಂದು ಖಾಸಗಿ ಬಿಲ್ಲನ್ನು ಸಹ ಮಂಡನೆ ಮಾಡಿದ್ದೀನಿ. ಪ್ರಾಧಿಕಾರವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದೀವಿ. ಬೇಲೂರು ಹಳೆಬೀಡು ಪ್ರಾಧಿಕಾರವನ್ನು ಮಾಡಬೇಕು ಅಂತಕ್ಕಂಥ ಆ ಪ್ರಾಧಿಕಾರಕ್ಕೆ ಅಂಗೀಕಾರವನ್ನು ಮಾನ್ಯ ಮುಖ್ಯಮಂತ್ರಿಗಳು, ಸರ್ಕಾರದ ಎಲ್ಲ ಸಚಿವರುಗಳು ಕೊಡಲಿ ಅಂತಕ್ಕಂಥದ್ದನ್ನು ಪ್ರಾರ್ಥನೆಯನ್ನು ಮಾಡಿದ್ದೀನಿ. ಮತ್ತು ಈ ಸರ್ಕಾರ ಏನು ಸನ್ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಜಾರಕಿಹೊಳಿ ಅವರಿಗೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿದ್ದೀನಿ. ಯಾಕೆ ಅಂದರೆ ನಮ್ಮ ಒಂದು ಬ್ರಿಡ್ಜಿಗೆ ಮೂವತ್ತೈದು ಕೋಟಿ ಅನುದಾನವನ್ನು ಹೊಳೆಬೀದಿ ಏನು ಬೆಂಗಳೂರಿಗೆ ಬೇಕಾಗಿರ್ತಕ್ಕಂಥ ಬೃಹತ್ ಯೋಜನೆ ಆದಂಥ ಅದಕ್ಕೆ ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರವಾಗಿ ಅದು ಟೆಂಡರ್ ಪ್ರಕ್ರಿಯೆ ಎಲ್ಲ ಮುಗಿದು ಕೆಲಸವನ್ನು ಅವರ ಅಮೃತಾಸ್ತ್ರದಿಂದ ಪೂಜೆಯನ್ನು ಮಾಡಿ ವಿಶೇಷವಾಗಿ ಮುಂದಿನ ವರ್ಷದೊಳಗಡೆ ಸಾರ್ವಜನಿಕರ ಸೇವೆಗೆ ಅವಕಾಶವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಈ ಕ್ಷೇತ್ರದ ಎಲ್ಲರಿಗೂ ಸಹ ಆ ಭಗವಂತ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಸಕಾಲ.
ಚೆನ್ನಕೇಶವನ ಜಾತ್ರೆದು ಮುಖ್ಯ ದಿನ ಅಂದರೆ ತಪ್ಪಾಗಲಾರ್ದು. ಹತ್ತು ಹನ್ನೊಂದಕ್ಕೆ ಚೆನ್ನಕೇಶವರ ಜಾತ್ರೆ ಪಿನೇಕಲ್ಗೆ ರೀಚ್ ಆಗುತ್ತೆ. ಹೈಯೆಸ್ಟ್ ನಂಬರ್ ಆಫ್ ಪೀಪಲ್ ಇವತ್ತು ನಾಳೆ ಇಲ್ಲಿ ಸೇರ್ತಾರೆ. ಜಾತ್ರೆ ಸುರಕ್ಷಿತವಾಗಿ ನಡೆಯೋದಕ್ಕೆ, ಸುವ್ಯವಸ್ಥಿತವಾಗಿ ನಡೆಯೋದಕ್ಕೆ ನಾವು ಎಲ್ಲ ಡಿಪಾರ್ಟ್ಮೆಂಟವರು ಸೇರಿ, ರೆವಿನ್ಯೂ ಇರ್ಬೋದು, ಪೊಲೀಸ್ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ಮತ್ತು ನಮ್ಮ ಚೆಸ್ಕಾಮ್ ಇರ್ಬೋದು, ಎಲ್ಲರೂ, ಮೈನರ್ ಇರಿಗೇಷನ್, ಎವ್ರಿಬಡ್ಡಿ. ಆ್ಯಂಡ್ ಮುಖ್ಯವಾಗಿ ನಮ್ಮ ಟಿ ಎಮ್ ಸಿ ಅವರು, ಅರ್ಬನ್ ಡೆವಲಪ್ಮೆಂಟ್ ಅವರು ತುಂಬ ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಏನಾದರೂ ಒಂದು ಸ್ವಲ್ಪ ವ್ಯವಸ್ಥಿತವಾಗಿ ನಾವು ಈ ಜಾತ್ರೆನ ನಡೆಸಿದ್ದೀವಿ ಅಂದರೆ it is because of the cooperation of the whole team and specially ನಮ್ಮ ಎಮ್ ಎಲ್ ಎ ಸಾಹೇಬರು, Belur ಎಮ್ ಎಲ್ ಎ ಸಾಹೇಬರು. He has been with us every step. ನಾವು ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಡೇಸಿಂದ ನಾನು ಇಲ್ಲಿ ಕೆಲಸ ಶುರು ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಇ ಒ ಅವರು ಇಲ್ಲಿ ಕೆಲಸ ಶುರು ಮಾಡಿ ಇವಾಗ ಲೈಟಿಂಗ್ ಆಗ್ಬೋದು, ದೇವಸ್ಥಾನದಲ್ಲಿ ಕ್ಯೂ ವ್ಯವಸ್ಥೆ ಆಗ್ಬೋದು, ಸ್ವಲ್ಪ ಪ್ರೋಟೋಕಾಲ್ ಆಗ್ಬೋದು, ಮತ್ತು ಅಡ್ಡೆಗಾರರ ಸರ್ವಿಸಸ್ ಬಗ್ಗೆ ಆಗಿರ್ಬೋದು, ನಾವು ಎಲ್ಲದ್ರ ಬಗ್ಗೆನೂ ನಾವು ವ್ಯವಸ್ಥಿತವಾಗಿ ಈ ಸರಿ ಅರೇಂಜ್ ಮಾಡಿದ್ವಿ. ಅದರ ರಿಸಲ್ಟ್ ಇವತ್ತು ತಾವು ನೋಡ್ತಾ ಇದ್ದೀರಾ. ಇನ್ನೂ ನಾಲ್ಕು ದಿನ ಬಾಕಿ ಇದೆ.
Hopefully everything will go well and thank you all of you. ಪ್ರತಿಯೊಬ್ಬರಿಗೂ, ಸ್ಪೆಷಲಿ ನನ್ನ ಪ್ರೆಸ್ ಮಿತ್ರರಿಗೆ ಅಂತೂ ನಾನು special thanks, audio, visual, print media ಎಲ್ಲರಿಗೂ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ. ಇನ್ನು ಉಳಿದಂಥ ನಾಲ್ಕು ದಿನ ಜಾತ್ರೆ ಏನಿದೆ, ಹದಿನೈದನೇ ತಾರೀಕುವರೆಗೂ ಇರೋ ಜಾತ್ರೆಯಲ್ಲಿ ತಾವು ಎಲ್ಲರೂ ನಮಗೆ ಸಹಕಾರ ಕೊಡಿ ಅಂತ ಹೇಳ್ತಾ, as a administrator I am very very happy that everything is going on well as of today. Thank you.
Shri Chennakeshava ಸ್ವಾಮಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, ಏನು ಶ್ರೀ ಚೆನ್ನಕೇಶವ ಸ್ವಾಮಿಯ ರಥೋತ್ಸವ ಇವತ್ತು ಸಣ್ಣ ರಥೋತ್ಸವ ಸುಮಾರು ಹತ್ತೂವರೆಯಿಂದ ಹನ್ನೊಂದು ಗಂಟೆಗೆ ಜರುಗತಕ್ಕಂಥ ರಥೋತ್ಸವವನ್ನು ನಾವೆಲ್ಲರೂ ಸೇರಿ ಬೇಲೂರಿನ ನಾಡಿನ ಜನತೆ ಅದ್ಧೂರಿ ವಿಜೃಂಭಣೆಯಿಂದ ಬಹಳ ಸಂತೋಷವಾಗಿ ಜನಗಳು ಎಲ್ಲರೂ ರಥೋತ್ಸವವನ್ನು ಎಳೆದು ಬಹಳ ಶ್ರೀ ಚೆನ್ನಕೇಶವನ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ನಾವು ಈ ಒಂದು ರಥೋತ್ಸವಕ್ಕೆ ಪೂರ್ವಭಾವಿ ಸಿದ್ಧತೆಗಳಾಗಿ ಮೂರು ಪೂರ್ವಭಾವಿ ಸಭೆಗಳನ್ನು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಹಾಗೂ A D C madam, tahsildar madam ಹಾಗೂ ಡಿ ಸಿ ಅವರ ನೇತೃತ್ವದಲ್ಲಿ ಸಭೆಗಳನ್ನು ಕರೆದು ಉತ್ತಮವಾದ ಕೆಲಸಗಳನ್ನು ಮಾಡಿ ನಾಡಿನ ಜನತೆಗಳು ಬಂದು ಹೋಗ್ತಾ ಇರ್ತಕ್ಕಂಥವ್ರಿಗೆ ಏನೇನು ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅಂತ ರೂಪುರೇಷೆಗಳನ್ನು ಸಹ ಮಾಡಿದ್ವಿ. ಅದರಲ್ಲಿ ಹೆಚ್ಚಿನದಾಗಿ ನಮ್ಮ ಪುರಸಭೆಯದೇ ಜಾಸ್ತಿ ಕೆಲಸಗಳು ಇರೋದ್ರಿಂದ ನಾವು ಪುರಸಭೆಯ ನೌಕರರನ್ನೆಲ್ಲ ಒಳಗೊಂಡು ಏನು ಮೊಬೈಲ್ ಟಾಯ್ಲೆಟ್ಗಳನ್ನು ಅಳವಡಿಸುವುದು, ಜೊತೆಗೆ ಬರ್ತಕ್ಕಂಥ ಏನು ಕಡು ಬಡವ ಭಕ್ತಾದಿಗಳು ಅಂತ ಏನು ಇರ್ತಾರೆ ಅವರುಗಳಿಗೆ ಉಳಿಯುವ ವ್ಯವಸ್ಥೆಗಳನ್ನು ಮಾಡೋದು, ಕಲ್ಯಾಣಿಯನ್ನು ಕ್ಲೀನ್ ಮಾಡಿ ಸುಣ್ಣ ಹೊಡೆದು ಅದಕ್ಕೆ ಹೊಸ ನೀರನ್ನು ಬಿಟ್ಟು ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸ್ನಾನದ ವ್ಯವಸ್ಥೆಗಳನ್ನು ವ್ಯವಸ್ಥೆ ಮಾಡುವುದು, ಅದರ ಜೊತೆಗೆ ಏನು ಸ್ನಾನ ಆದ ನಂತರ ಹೆಣ್ಮಕ್ಳು ಬಟ್ಟೆ ಚೇಂಜ್ ಮಾಡೋದಕ್ಕೆ ಅದಕ್ಕೂ ಸಪ್ರೇಟಾಗಿ ನಾವು ಶಾಮಿಯಾನ ಮತ್ತು ಅದರದೇ ಒಂದು ಕೌಂಟ್ರುಗಳನ್ನು ತರಿಸಿ ಅವರಿಗೆ ವ್ಯವಸ್ಥೆಗಳನ್ನು ಮಾಡುವುದು. ಸುಮಾರು ಇವತ್ತು ಒಂದು ನಾನು ಕಂಡ ಹಾಗೆ ಒಂದು ಅಕ್ರ ಅಪ್ರಾಕ್ಸಿಮೇಟ್ ಒಂದು ಇಪ್ಪತ್ತೈದು ಸಾವಿರ ಜನದ ಮೇಲೆ ಇದ್ದಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದ್ರದ್ದು ಮಾಹಿತಿ ಇನ್ನೂ ಸಂಜೆ ಒಳಗಡೆ ನಾವು ಸಂಪೂರ್ಣ ತಗೊಳ್ಕೊಳ್ತೀವಿ. ಈ ವರ್ಷ ನಾವು ಪುರಸಭಾ ಕಡೆಯಿಂದ ಸುಮಾರು ನಮ್ಮದು ಬೇಲೂರು ಟೌನಲ್ಲಿ ಆರು ರಸ್ತೆಗಳಿದೆ. ಆ ಆರು ರಸ್ತೆಗೂ ಸಹ ಏನು ಆರ್ಚನ್ನು ಅಳವಡಿಸುವಂಥ ಒಂದು ಸುಂದರವಾಗಿ ಕಾಣಬೇಕು, ಬರ್ತಕ್ಕಂಥ ಭಕ್ತಾದಿಗಳಿಗೆ ಸ್ಟಾರ್ಟಿಂಗು ಎಂಟ್ರೆನ್ಸಲ್ಲೇ ಒಂದು ಖುಷಿ ಪಡಬೇಕು ಅನ್ನೋ ಒಂದು ಉದ್ದೇಶವಾಗಿ ಆರು ಕಡೆ ಆರ್ಚ್ಗಳು, ಜೊತೆಗೆ ಕೆಂಪೇಗೌಡ ಸರ್ಕಲ್ ಹತ್ರ ಒಂದು ಆರ್ಚು, ಅದ್ರ ಜೊತೆಗೆ ಒಂದು ನೆಹರು ನಗರ ಪೆಟ್ರೋಲ್ ಬಂಕ್ ಹತ್ರನೂ ಸಹ ಒಂದು ಆರ್ಚು, ಟೋಟಲ್ಲಿ ಬೇಲೂರಲ್ಲಿ ಎಂಟು ಆರ್ಚು ವಿಶೇಷವಾಗಿ ಮಾಡಿಸಿದ್ದೇವೆ. ಈ ಸಲ ಬಹಳ ಖುಷಿ ಪಡ್ತಿದ್ದಾರೆ ಜನ. ಮತ್ತು ಲೈಟಿಂಗ್ಸ್ ವ್ಯವಸ್ಥೆನೂ ಸಹ ತುಂಬ ವಿಶೇಷವಾಗಿ ಪ್ರತಿ ಸಲಕ್ಕಿಂತ ಈ ಸಲ ಗೋಪುರಕ್ಕಾಗಿರ್ಬೋದು, ದೇವಸ್ಥಾನದ ಒಳಗಡೆ ಆಗಿರ್ಬೋದು, ಮತ್ತು ಸುಮಾರು ಎಲ್ಲೆಲ್ಲಿ ಆರ್ಚ್ಗಳು ಮಾಡಿದ್ದೇವೆ, ಏನು Halebidu road, Chikkamagaluru road, Hassan road, Mudigere road, Gendahalli road ಹಾಗೂ sakleshpura ರೋಡ್ ಎಲ್ಲ ರೋಡಿಗೂ ಆರ್ಚ್ಗಳನ್ನು ಅಳವಡಿಸಿ ಅದ್ರ ಜೊತೆಗೆ ಲೈಟಿಂಗ್ಸ್. ನಾಳೆ ನಮ್ಮದು ದೊಡ್ಡ ತೇರು ಇರೋದು ಎರಡು ಗಂಟೆಗೆ ಪ್ರಾರಂಭ ಆಗುತ್ತೆ. ಅದು ಮುಗಿದ ನಂತರ ಹದಿನೈದನೇ ತಾರೀಕುವರೆಗೂ ಉತ್ಸವಗಳಿರುತ್ತೆ. ಹದಿನೈದನೇ ತಾರೀಕಿನ ದಿನ ತೆಪ್ಪೋತ್ಸವ ಅಂತ ಏನು ಮಾಡ್ತೇವೆ, ಏನು ಕಲ್ಯಾಣಿಯಲ್ಲಿ ಆ ಒಂದು ಉತ್ಸವವನ್ನು ಮುಗಿಸಿ ಮತ್ತು ಆ ದಿನ ಕಾರ್ಯಕ್ರಮ ಕೊನೆಗೊಳ್ಳುತ್ತೆ. ಹಾಂ, ಏನು ಶೃಂಗೇರಿ ಶಾರದಾ ಮಠ ಅಂತ ಇದೆ, ಅದರಲ್ಲಿ ಅದನ್ನು ವ್ಯವಸ್ಥೆನ ಇವತ್ತು ತುಂಬ ಅಚ್ಚುಕಟ್ಟಾಗಿ ಬಂದಂಥ ಸಾವಿರಾರು ಭಕ್ತಗಳಿಗೆ ಭಕ್ತರಿಗೆ ಅಲ್ಲೂ ವ್ಯವಸ್ಥೆ ಮಾಡಿದರು. ಅದ್ರ ಜೊತೆಗೆ ನಮ್ಮ ಏನು ಅನ್ನಪೂರ್ಣ ನಾವು ದೇವಸ್ಥಾನದ ವತಿಯಿಂದ ಏನು ಕೊಡ್ತಾ ಇದ್ದೇವೆ, ಆ ದಾಸೋಹದಲ್ಲೂ ಸಹ ವ್ಯವಸ್ಥೆ ಬಂದಂಥ ಭಕ್ತಾದಿಗಳಿಗೆ ನಾವು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ಪುಳಿಯೋಗರೆ, ಪ ಮೊಸರನ್ನ ಮತ್ತು ಪಲಾವ್ ಈ ಥರ ವ್ಯವಸ್ಥೆಗಳನ್ನು ಮತ್ತು ಮಜ್ಜಿಗೆ, ಪಾನಕ ಕೊಡುವ ವ್ಯವಸ್ಥೆನೂ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಿದ್ದೇವೆ. ಜನಗಳು ಕಾಲು ಸುಡಬಾರ್ದು ದೇವಸ್ಥಾನ ಸುತ್ತ ಅಂತೇಳಿ ಬೆಳಗ್ಗೆಯಿಂದ ನಿನ್ನೆಯಿಂದನೇ ನೀರು ಹಾಕ್ಸುವಂಥ ವ್ಯವಸ್ಥೆನೂ ಸಹ ನಾವು ಮಾಡಿದ್ದೇವೆ.
ಇತಿಹಾಸದ ತೇರಾಗಿರ್ತಕ್ಕಂಥ ಬೇಲೂರಿನ ಚನ್ನಕೇಶ್ವರ ಸ್ವಾಮಿಯ ಗಳಿಗೆ ತೇರು ಇವತ್ತು ಜರುಗಿದೆ. ಸರಿಯಾದ ಸಮಯಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರು ಪಾರಂಪರಿಕವಾಗಿ ನೂರಾರು ವರ್ಷಗಳಿಂದ ನಡೆದು ಬರ್ತಿರ್ತಕ್ಕಂಥ ಬೇಲೂರು ಚನ್ನಕೇಶ್ವರ ಸ್ವಾಮಿಯ ಗಳಿಗೆ ತೇರು ಅತ್ಯಂತ ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಶಾಸ್ತ್ರಬದ್ಧವಾಗಿ ಇವತ್ತು ಜರುಗಿದೆ. ನಾಡಿನಲ್ಲಿ ಎಲ್ಲ ಸಮಸ್ತ ಜನತೆಗೆ ಉತ್ತಮವಾದಂತ ಮಳೆ ಬೆಳೆ ಆಗ್ಲಿ, ದೇಶ ಸಮೃದ್ಧಿ ಆಗ್ಲಿ, ಇನ್ನೇನು ಬೇಸಿಗೆಯ ತಾಪ ಕಮ್ಮಿಯಾಗಿ ಮುಂಬರುವ ದಿನಗಳಲ್ಲಿ ಉತ್ತಮವಾದಂತ ಮಳೆ ಆಗ್ಲಿ ಅಂತ ಭಗವಂತನಲ್ಲಿ ಎಲ್ಲ ಭಕ್ತಾದಿಗಳು ಇಲ್ಲಿ ಕೇಳ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ಸಹ ಬಂದು ಇವತ್ತು ದರ್ಶನವನ್ನ ಪಡೆದು ಭಕ್ತರ ಭಕ್ತರಲ್ಲಿ ಭಕ್ತರಾಗಿ ನಾವು ಭಗವಂತನ ಒಂದು ದರ್ಶನಕ್ಕೆ ಸಾಕ್ಷಿ. ಈ ವರ್ಷದ ವಿಶೇಷತೆ ಏನಂದ್ರೆ, ಇಲ್ಲಿ ಬಯಲು ರಂಗಮಂದಿರದ್ದು ಈ ಕಡೆ ನಡಿಬೇಕಾಗಿದ್ದು ಕಾರ್ಯಕ್ರಮಗಳೆಲ್ಲ ಈಗ ದೇವಸ್ಥಾನದ ಮುಂಭಾಗದಲ್ಲಿ ಮುಂಚ ಮೇಲ್ಛಾವಣಿಲಿ ನಡೀತಿರುವಂತದ್ದು ಭಕ್ತರಿಗೆ ಹರ್ಷೋದ್ಧಾರ ಉಂಟು ಮಾಡಿದೆ. ಜೊತೆಗೆ ವ್ಯವಸ್ಥೆ ದೃಷ್ಟಿಯಲ್ಲಿ ದಾಸೋಹದಲ್ಲಿರ್ಬೋದು, ಮತ್ತೆ ಒಳಗಡೆ ದರ್ಶನಕ್ಕೂ ಇರ್ಬೋದು, ಉತ್ತಮವಾದಂತ ಒಂದು ವ್ಯವಸ್ಥೆಯನ್ನ ಆ ಮಾಡಿಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.